ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. ನಾಳಿದ್ದು ಬುಧವಾರ ಹದಿನೇಳನೇ ತಾರೀಕು ಆಷಾಢ ಮಾಸದ ಶುಕ್ಲ ಪಕ್ಷದ Shayani Ekadashi. ಎಲ್ಲರೂ Ekadashi vratha ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ನಾಳೆಯಿಂದ ದಶಮಿ ಆಚರಣೆ. ಒಂದೊತ್ತು ಊಟ ಮಾಡಿ ನೀವು ದೇವ್ರ ಹತ್ರ ನಾಳೆ ಸಂಕಲ್ಪ ಮಾಡ್ಕೋಬೇಕು, Ekadashi vratha ನಿರ್ವಿಘ್ನವಾಗಿ ನೆರವೇರಿಸ್ಕೊಡಪ್ಪ, ಯಾವುದೇ ಲೋಪದೋಷ ಬರ್ದೇ ಇರೋ ಹಾಗೆ ಅಂತ ಹೇಳಿ ಬೇಡ್ಕೋಬೇಕು ನೀವು. ಹಾಗೆ ನಾಳೆ ರಾತ್ರಿ ಮಲ್ಗೋದಕ್ಕೂ ಮುಂಚೆ ಹಲ್ಲುಜ್ಬಿಡಿ, ಅದಾದ ನಂತರ ಹಲ್ಲುಜ್ಜೋ ಹಾಗಿಲ್ಲ. Ekadashi ದಿನ ಹಲ್ಲನ್ನು ಉಜ್ಬಾರ್ದು, ಓಕೆನಾ? ಇದು ಒಂದು ಮೇನ್ ವಿಷಯ, ಇದನ್ನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕಾಗಿತ್ತು. ನಿಮ್ಗೆ ನಗು ಬರ್ಬೋದು, ಅಯ್ಯೋ ಏನಪ್ಪಾ ಹಲ್ಲುಜ್ಬಾರ್ದ ಅಂತ. ಶಾಸ್ತ್ರದ ಪ್ರಕಾರ ಹೀಗೆ ಇರೋದು, ಹಲ್ಲುಜ್ಜೋ ಹಾಗಿಲ್ಲ. ನಾನು ಕೂಡ ಇದನ್ನ ಆಚರಣೆ ಮಾಡ್ತಾ ಇದ್ದೀನಿ. Ekadashi ದಿನ ಬೆಳಿಗ್ಗೆ ಎದ್ದು ಸ್ನಾನ ಮುಗಿಸಿ ದೇವ್ರಿಗೆ ಪೂಜೆ ಆದ ನಂತರ ಪೂರ್ತಿ ದಿನ ವಿಷ್ಣು ಸಹಸ್ರನಾಮನ ಕೇಳಿ, ಹಾಗೆ ವಿಷ್ಣು ರಾಮನಾಮ ಏನಾದ್ರೂ ಬರೀರಿ. ಪೂರ್ತಿ ದಿನ ಹೆಚ್ಚಿಗೆ ಯಾರ ಜೊತೆಗೂ ಮಾತಾಡಬೇಡಿ. ಆದಷ್ಟು ಪೂರ್ತಿ ದಿನ ನಿರಾಹಾರ ಉಪವಾಸನೇ ಮಾಡಿ. ನಿರಾಹಾರ ಉಪವಾಸ ಮಾಡಿದ್ರೆ ತುಂಬಾ ಪುಣ್ಯ ಸಿಗುತ್ತೆ. ಆಗೋದೇ ಇಲ್ಲ ಅನ್ನೋವಾಗ ಒಂದು ಬಾರಿ ಮಾತ್ರ ನೀರನ್ನ ಕುಡಿಬೋದು, ಪದೇ ಪದೇ ನೀರನ್ನು ಕೂಡ ಸೇವಿಸ್ಬೇಡಿ. ಇಷ್ಟಪಟ್ಟು ನೀವು ಪೂರ್ತಿ ದಿನ ಉಪವಾಸ ಇದ್ದೀರಾ ಅಂದಮೇಲೆ ಒಂದು ದಿನ ಪೂರ್ತಿ ಉಪವಾಸ ಮಾಡಿದಷ್ಟು ತುಂಬಾ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಆಗ್ತಾ ಇಲ್ಲ ಅಂತೇಳಿ ಹಾಲು ಹಣ್ಣು ಎಲ್ಲ ತಗೊಂಡು, ಶಕ್ತಿ ಇರೋ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಶಕ್ತಿ ಇದೆ ಅನ್ನೋ ಅಂಥವ್ರು ಕೂಡ ಹಾಲು ಹಣ್ಣನ್ನ ತಗೊಂಡು ನೀವು ಉಪವಾಸ ಮಾಡ್ಬೋದು ಅಂತೇಳಿ ಮಾಡಬೇಡಿ. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ಆಗ್ತಾನೆ ಇಲ್ಲ, ಶಕ್ತಿ ಇಲ್ಲ, ಆಗ್ತಾ ಇಲ್ಲ ಕೈಯಲ್ಲಿ ಅನ್ನೋಂಥವ್ರು, ಆರೋಗ್ಯ ಸಮಸ್ಯೆ ಇಟ್ಕೊಂಡಿರೋಂಥವ್ರು ಮಾತ್ರ ಹಾಲು ಹಣ್ಣನ್ನ ತಗೋಬೋದು, ಇನ್ಯಾರು ಕೂಡ ತಗೊಳ್ಳೋ ಹಾಗಿಲ್ಲ. ದಯವಿಟ್ಟು ನಿರಾಹಾರ ಉಪವಾಸನೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ನಿರಾಹಾರ ಉಪವಾಸ ಮಾಡಿದ್ರೇನೆ ಅದ್ರ ಪುಣ್ಯ ಸಿಗೋದು. ಹಾಗೆ ರಾತ್ರಿ ಯಾರು ಕೂಡ ಹಾಸಿಗೆ ಮೇಲೆ ಮಲ್ಕೋಬಾರ್ದು, ಆದಷ್ಟು ನೆಲದ ಮೇಲೆ ಮಲ್ಕೊಳ್ಳಿ. ಜಮಖಾನ ಅಥವಾ ಚಾಪೆ ಹಾಕೊಂಡು ಮಲ್ಕೋಬೋದು. ಎಷ್ಟೊತ್ತು ಎದ್ದಿರಕ್ಕಾಗತ್ತೆ, ಜಾಗರಣೆ ಮಾಡೋಕ್ಕಾಗತ್ತೆ, ಅಷ್ಟು ಹೊತ್ತು ಜಾಗರಣೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಜಾಗರಣೆ ಮಾಡಕ್ ಶಕ್ತಿ ಇದೆ ಅನ್ನೋಂಥವ್ರು ಪೂರ್ತಿ ದಿನ ಬೆಳಿಗ್ಗಿನ ಜಾವತ್ ತನಕ ಜಾಗರಣೆ ಮಾಡಿದ್ರೆ ತುಂಬಾ ಒಳ್ಳೇದು. ನಾನು ಲಾಸ್ಟ್ ಟೈಮೇ ಹೇಳಿದ್ದೆ, ಜಾಗರಣೆ ಮಾಡಬೇಕು, ವ್ರತದಲ್ಲಿದೆ ವ್ರತ ಪಾಲನೆ ಮಾಡುವಂಥವ್ರು ಜಾಗರಣೆ ಮಾಡಬೇಕು. ನನ್ನ ಕೈನಲ್ಲಿ ಆಗ್ತಾ ಇಲ್ಲ, ಶಕ್ತಿ ಇರೋವಂಥವ್ರು ಜಾಗರಣೆ ಕೂಡ ಮಾಡಿ. ಎಷ್ಟೊತ್ತು ಎದ್ದಿರಕ್ಕಾಗುತ್ತೆ ಅಷ್ಟೊತ್ತು ಎದ್ದಿದ್ರೆ ತುಂಬಾ ಒಳ್ಳೇದು. ಆಗೋದೇ ಇಲ್ಲ ಅನ್ನೋಂಥವ್ರು ಮಲ್ಕೋಬೋದು. ನಾನು ಕೆಲವು ಸಾರಿ ಎದ್ದಿರ್ತೀನಿ, ಕೆಲವು ಸಾರಿ ಮಲ್ಕೊಂಡ್ಬಿಡ್ತೀನಿ. ಅದು ನಾನು ನನ್ನ ವಿಷಯಕ್ಕಷ್ಟೇ ಹೇಳಿದ್ದು, ನೀವು ಮಲಗ್ತೀರಾ ಅಂತ ನೀವು ಎಷ್ಟೊಂದು ಜನ ಕೇಳಿದ್ರಲ್ಲ, ಆದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಕೆಲವು ಸಾರಿ ನಾನು ಎರಡು ಗಂಟೆ ಮೂರು ಗಂಟೆವರೆಗೂ ಎದ್ದಿರ್ತೀನಿ, ಕೆಲವು ಟೈಮ್ ಹತ್ತು ಗಂಟೆಗೂ ಮಲಗ್ತೀನಿ. ಅದು ನನ್ನ ದೇಹ ಯಾವ ರೀತಿ ನನ್ನ ಜೊತೆ ಕೊಡುತ್ತೆ ಆ ರೀತಿ. ನಿಮ್ಗೆ ಶಕ್ತಿ ಇದೆ ಅನ್ನೋಂಥವ್ರು ನೀವು ಪೂರ್ತಿ ದಿನ ಜಾಗರಣೆ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು. ಆದಷ್ಟು ನಿರಾಹಾರ ಉಪವಾಸನೆ ಮಾಡಿ. ಯಾರ ಜೊತೆಗೂ ಹೆಚ್ಚಿಗೆ ಮಾತಾಡಬೇಡಿ, ದಯವಿಟ್ಟು ಮಾತಾಡಬೇಡಿ. ಸುಳ್ಳನ್ನ ಅಪ್ಪಿ ತಪ್ಪಿ ಕೂಡ ಹೇಳಬೇಡಿ. ಸುಳ್ಳನ್ನ ಆದಷ್ಟು ಕಡಿಮೆನೆ ಬಳಸಿ. ಕೆಲವರು ಡಿ ಎಂ ಮಾಡಿದ್ರಿ, ನೀವು ಸುಳ್ಳೇ ಹೇಳ್ಬಾರ್ದು ಅಂದಿದ್ರಿ ಲಾಸ್ಟ್ ಟೈಮು. ಸುಳ್ಳೇ ಹೇಳ್ದಿರೋಕ್ಕಾಗಲ್ಲ. ಕೆಲವು ಟೈಮ್ ನಾವು ಹೇಳೋ ಸುಳ್ಳಿಂದ ಕೂಡ ತುಂಬಾನೇ ಒಳ್ಳೇದಾಗತ್ತಲ್ವಾ, ಆಗೇನ್ ಮಾಡ್ತೀರಾ ಅಂತ ಹೇಳಿ. ಸುಳ್ಳು ಹೇಳ್ಬೇಕು ಹೌದು, ಆದ್ರೆ ಸಣ್ಣ ಪುಟ್ಟ ಎಲ್ಲಾ ವಿಷಯಕ್ಕೂ ನಾವು ಸುಳ್ಳನ್ನ ಪೋಣಿಸ್ಕೊಂಡ್ ಹೋಗ್ಬಾರ್ದು. ಏನದು ಸುಳ್ಳು ಹೇಳ್ತಾ ಇದೀವಿ, ಆ ಸುಳ್ಳಿಂದ ನಾಲ್ಕು ಜನರಿಗೆ ಒಳ್ಳೇದಾಗತ್ತೆ ಅಂದ್ರೆ ಆ ಸುಳ್ಳನ್ನ ನೀವ್ ಹೇಳ್ಬೋದು. ಆದ್ರೆ ಯಾರ್ದೋ ಹೊಟ್ಟೆ ಹೊಡಿಯೋ ಅಂತ, ಯಾರ್ದೋ ಹೊಟ್ಟೆ ಮೇಲೆ ನಾವು ಹೊಡಿತಾ ಇದೀವಿ, ಯಾರಿಗೋ ಮೋಸ ಮಾಡ್ತಿದೀವಿ ಅನ್ನೋವಾಗ ನೀವು ಆ ಥರ ಸುಳ್ಳನ್ನ ಹೇಳ್ಬಾರ್ದು. ಇವಾಗ ನಾ ಅವ್ರಿಗೆ ಒಳ್ಳೇದಾಗ್ತಿದೆ, ಅದರಿಂದ ಒಂದು ಫ್ಯಾಮಿಲಿ ಉಳೀತಿದೆ ಅನ್ನೋವಾಗ ನೀವು ಆ ಸುಳ್ಳನ್ನ ಹೇಳ್ಬೋದು. ಆದ್ರೆ ನಾವ್ ಹೇಳೋ ಅಂತ ಸುಳ್ಳಿಂದ ಒಂದ್ ಫ್ಯಾಮಿಲಿಗೆ ತೊಂದರೆ ಆಗ್ತಿದೆ ಅನ್ನೋ ಹಾಗಿದ್ರೆ ಅಂತ ಸುಳ್ಳನ್ನ ಹೇಳ್ಬಾರ್ದು. ಭಗವಂತ ನೀವ್ ಯಾವ ತರ ಸುಳ್ಳು ಹೇಳ್ತಾ ಇದ್ದಾನೆ ಹಾಗೆ ನೀವು ಸುಳ್ಳು ಹೇಳೋವಾಗ ಭಗವಂತ ನಾನು ಸುಳ್ಳು ಹೇಳಲೇಬೇಕಾಗಿದೆ ಅಪ್ಪ ಸ್ವಾಮಿ, ಇದ್ರ ಪಾಪನೋ ಪುಣ್ಯನೋ ನಿನ್ ತಲೆ ಮೇಲೆ ಭಾರ ಹಾಕ್ತಿದೀನಿ ಅಂತ ಹೇಳಿ ನೀವು ಅವನ ಮೇಲೆ ಬಿಟ್ಟು ಕೃಷ್ಣಾರ್ಪಣ ಮಸ್ತು ಅಂದ್ಬಿಟ್ಟು ನೀವು ಸುಳ್ಳನ್ನ ಹೇಳಿ. ಆದ್ರೆ ಆ ಸುಳ್ಳು ಹೇಳೋದ್ರಿಂದ ಒಂದ್ ಜೀವನಕ್ಕೆ ಒಳ್ಳೇದಾಗ್ಬೇಕು, ಒಬ್ಬ ಮನುಷ್ಯನ್ಗೆ ಒಳ್ಳೇದಾಗ್ಬೇಕು. ನೀವ್ ಹೇಳೋ ಸುಳ್ಳಿಂದ ಒಬ್ರಿಗೆ ಕೇಡಾಗ್ತಿದೆ, ಅವ್ರ ಹೊಟ್ಟೆ ಮೇಲೆ ಹೊಡಿತಾ ಇದೀರಾ ಅಂದ್ರೆ ಅಂತ ಸುಳ್ಳು ಹೇಳಿದ್ರೆ ನೀವ್ Ekadashi vratha ಒಂದಲ್ಲ ಹತ್ತು ಮಾಡಿದ್ರು ಪುಣ್ಯ ಬರೋದಿಲ್ಲ. ಮರೀದಿರ ಇದನ್ನ ನೆನ್ಪಲ್ಲಿ ಇಟ್ಕೋಬೇಡಿ. ನಾವೇನೇ ಪಾಪ ಮಾಡ್ಬೋದು, ಮಾಡ್ಬಿಟ್ಟು Ekadashi vratha ಮಾಡ್ಬಿಡ್ತೀನಿ, ಬರಲ್ಲ ಪುಣ್ಯ. ನೀವು ಪೂರ್ತಿ ದಿನ ನಿರಾಹಾರ ಉಪವಾಸನೇ ಇದ್ದು ನಿಮ್ಮ ಮನ್ಸಿನಲ್ಲಿ ಶ್ರೀ ಮಹಾವಿಷ್ಣುನೇ ನೆಲೆಸಿದ್ದು, ಭಗವಂತನ ನೀವು ಪದೇ ಪದೇ ನೆನೆಸ್ಕೋತಾನೆ ಇದ್ದು ನಿಮ್ಮ ಮನ್ಸಲ್ಲಿ ಯಾವುದೇ ರೀತಿ ಕೆಟ್ಟ ಆಲೋಚನೆಗಳು ಇಲ್ದಿರ ನೀವು ಮಾಡಿದ್ರೆ ಆಗ ನಿಮಗೆ ಪುಣ್ಯ ಬರುತ್ತೆ. ನೀವು ನಾಲ್ಕು ಜನಕ್ಕೆ ಒಳ್ಳೇದ್ ಬಯಸ್ತಾ ಇದ್ದೀರಾ ಅನ್ನೋ ಹಾಗಿದ್ರೆ ಆಗ ನಿಮಗೆ ಪುಣ್ಯ ಬರುತ್ತೆ. ಹಾಗೆ ಆದಷ್ಟು ನೆಲದ ಮೇಲೆ ಮಲಗಿ ಅಥವಾ ಜಮಖಾನ ಮೇಲೆ ಅಥವಾ ಚಾಪೆ ಮೇಲೆ ನೀವು ಮಲ್ಕೋಬೋದು. ದ್ವಾದಶಿ ದಿನ ಬೆಳಿಗ್ಗೆ ಎದ್ದು ಪೂಜೆ ಮುಗಿಸಿ ಆರು ಕಾಲ್ ನಂತರ ನೀವು ಊಟ ಮಾಡ್ಬೋದು. ಆರು ಕಾಲ್ ನಂತರ ತಪ್ಪದಿರ ಊಟ ಮಾಡಿ. Ekadashi ವ್ರತಾಚರಣೆ ಮಾಡಿದ್ಮೇಲೆ ದ್ವಾದಶಿ ಆಚರಣೆನ ದಯವಿಟ್ಟು ಕೇರ್ಲೆಸ್ ಮಾಡಿ ಬಿಡ್ಬೇಡಿ. ದ್ವಾದಶಿ ಆಚರಣೆ ಕೂಡ ತುಂಬಾ ಮುಖ್ಯ ಆಗುತ್ತೆ. ಹಾಗೆ ಈ Ekadashi ನ ಆಚರಣೆ ಮಾಡೋದ್ರಿಂದ ನಮ್ಗೆ ಏನಪ್ಪ ಪುಣ್ಯ ಸಿಗ್ತಿದೆ ಅಂದ್ರೆ, ನಮ್ಮ ಮನ್ಸಲ್ಲಿ ಯಾವಾಗ್ಲೂ ನೆಗೆಟಿವ್ ಥಾಟ್ಸ್ ಬರ್ತಿರುತ್ತೆ, ಯಾವಾಗ್ಲೂ ಕೆಟ್ಟ ಯೋಚನೆ ಬರುತ್ತೆ. ಅಂದ್ರೆ ನಾವ್ ಯಾವಾಗೂ ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಅಂದ್ರೆ ಒಳ್ಳೇದೇ ಆಗುತ್ತೆ. ಇಲ್ಲ ಹಿಂಗೇನೋ ಆಗ್ತಾ ಇದೆ ನಂಗೆ ಅನ್ನಿಸ್ತಾ ಇದೆ ಅಂದ್ರೆ ಕೆಟ್ಟದಾಗುತ್ತೆ, ಕೆಟ್ಟದಾಗ ಕೆಟ್ಟದೇ ಆಗುತ್ತೆ. ಸೊ ನಿಮ್ ಮನ್ಸಲ್ಲಿ ಒಳ್ಳೇದನ್ನ ಬಯಸ್ಕೊಂಡಿದ್ರಿ ಅಂದ್ರೆ ನೀವು ನಿಮಗೋಸ್ಕರ ದೇವ್ರ ಹತ್ರ ಬೇಡ್ಕೊಳ್ದೆ ಹೋದ್ರು ಬೇರೆಯವ್ರಿಗೋಸ್ಕರ ನೀವು Ekadashi vratha ಮಾಡ್ತಿದ್ದೀರಾ, ಬೇರೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಭಗವಂತ ಬೇಗ ನಿಮ್ಗೆ ಕರುಣಿಸ್ತಾನೆ, ಬೇಗ ನಿಮ್ ಇಚ್ಛೆನ ಪೂರ್ತಿ ಮಾಡ್ತಾನೆ, ಒಳ್ಳೇದಿದೆ ನಿಮ್ ಮನ್ಸು ಅಂತೇಳಿ. ಹಾಗೆ ಈ Ekadashi ವ್ರತಾಚರಣೆ ಮಾಡೋದ್ರಿಂದ ನಮಗೆ ಭೂಮಿ ಮೇಲೆ ಏನೇ ಆ, ಸೌಲಭ್ಯಗಳು ಬೇಕು ಅನ್ನೋದಿತ್ತು, ನಾವೇಂತ್ರಿಂದನೋ ಕಷ್ಟ ಪಡ್ತಾ ಇದೀವಿ, ಇಂಥದ್ದಿಲ್ಲ, ದುಡ್ಡಿಲ್ಲ, ಕರೆಕ್ಟಾಗಿ ಯಾವುದೋ ಒಂದು ವ್ಯವಹಾರ ಮಾಡಕ್ ಹೋಗ್ತಿರ್ತೀವಿ, ಅದು ಆಗ್ತಾ ಇರಲ್ಲ. ಅಂಥ ಸಮಯದಲ್ಲೆಲ್ಲ ನೀವು Ekadashi vratha ಮಾಡೋದ್ರಿಂದ ಭಗವಂತ ಅದನ್ನೆಲ್ಲ ಕೈಗೂಡಿಸ್ಕೊಡ್ತಾನೆ. ಅದು ಒಂದು. ಹಾಗೆ ನಾವು ಮರಣ ನಂತರ ಮೇಲ್ಗಡೆ ಪ್ರಯಾಣ ಮಾಡುವಾಗ ನಮಗ್ ತುಂಬಾನೇ ಹೆಚ್ಚು ಕಮ್ಮಿಗಳಾಗತ್ತೆ. ಹಾಗೆ ನಮಗ್ ಬೇಕು ಬೇಡ ನಮ್ಮ ಮರಣ ನಂತರ ಕೂಡ ಇರುತ್ತೆ. ಈ Ekadashi ವ್ರತಾಚರಣೆ ಮಾಡೋದ್ರಿಂದ ನಾವು ನಮ್ಮ ಮರಣಾನಂತರ ನಾವು ಮೇಲ್ಗಡೆ ಹೋಗೋವಾಗ ಕೂಡ ನಮಗೆ ಒಳ್ಳೇದಾಗತ್ತೆ, ನಮ್ಮ ಇಷ್ಟಾರ್ಥಗಳೆಲ್ಲ ಅಲ್ಲೂ ಕೂಡ ನೆರವೇರುತ್ತೆ. ಇಲ್ಲಿ ನಾವು ಮಾಡುವಂಥ ಪುಣ್ಯಗಳೆಲ್ಲ ನಮಗೆ ಅಲ್ಲೇ ಫಲ ಕೊಡೋದು. ನಿಜ ಹೇಳ್ಬೇಕಂದ್ರೆ ನಮಗೆ ಅಲ್ಲೇ ನಾವು ಇಲ್ಲಿ ಮಾಡಿರೋ ಎಲ್ಲ ಕೆಲಸ ಕೂಡ ಜೊತೆಗೆ ಬರೋದು. ಸೊ ನಮ್ಮ ಒಳ್ಳೆತನ ನಮ್ಗೆ ಯಾವತ್ತೂ ಕಾಪಾಡುತ್ತೆ. ಕೆಟ್ಟ ಮಾತುಗಳನ್ನ ದಯವಿಟ್ಟು ಮಾತಾಡ್ಬೇಡಿ. ಕೆಟ್ಟ ಮಾತು ಮಾತಾಡುವಂಥ ಜನಗಳು ಯಾರಿರ್ತಾರೆ, ಕೆಟ್ಟ ಕೆಟ್ಟ ಯೋಚನೆಗಳು ತುಂಬಿಸ್ಕೊಂಡಿರ್ತಾರೆ, ಆ ಯೋಚನೆಗಳನ್ನ ನಮಗ್ ತುಂಬಿಸ್ತಾ ಇರ್ತಾರೆ. ಹಾಗೆ ಕೆಟ್ಟ ಕೆಟ್ಟ ಮಾತುಗಳನ್ನ ಮಾತಾಡ್ತಿರ್ತಾರೆ, ಬೇರೆಯವ್ರಿಗೆ ಕೆಡಕ್ ಮಾಡಿ ನಾವು ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಿರ್ತಾರೆ. ಅಂಥವ್ರ ಜೊತೆ ಅಪ್ಪಿ ತಪ್ಪಿ ಕೂಡ ನೀವು ಮಾತಾಡ್ಬೇಡಿ, ಅವತ್ತಿನ ದಿವಸ ಸೇರ್ಬೇಡಿ. ನೀವು ನಿಷ್ಠೆಯಿಂದ ಸ್ವಾಮಿ ಕಾರ್ಯ ಮಾಡ್ತಾ ಇದ್ದೀರಾ, Ekadashi ಉಪವಾಸ ಮಾಡ್ತಾ ಇದ್ದೀರಾ. Ekadashi vratha ಮಾಡೋದು, Ekadashi ಉಪವಾಸ ಮಾಡೋದು ತುಂಬಾ ಸುಲಭ ಅಲ್ಲ. ಭಗವಂತ ತುಂಬಾ ಪರೀಕ್ಷಿಸ್ತಾನೆ. ಆ ಪರೀಕ್ಷೆನೆಲ್ಲ ಗೆದ್ದು ನೀವು ಮಾಡ್ತಾ ಇರ್ತೀರಾ. ಈ ತರದ್ ಯಾವ್ದಾದ್ರು ಒಂದು ಅಡ್ಡಿ ಆತಂಕ ನೀವು ಮಾಡೋ ಅಂತ ವ್ರತಕ್ಕೆ ತೊಂದರೆ ಮಾಡ್ಬಿಡುತ್ತೆ, ಹಾನಿ ಉಂಟು ಮಾಡುತ್ತೆ. ಅಂಥವ್ರಿಂದ ದೂರಾನೇ ಇರಿ. ಆದಷ್ಟು ಪ್ರಯಾಣ ಏನಾದ್ರೂ ಮಾಡೋದಿದ್ರೆ ಅವತ್ತೇನು ಮಾಡ್ದಿರ ಆದಷ್ಟು ಮನೆಯಲ್ಲೇ ಇರಿ. ಯಾಕೆಂದ್ರೆ ಪೂರ್ತಿ ದಿನ ಉಪವಾಸ ಇರ್ತೀರಾ, ಸ್ವಲ್ಪ ದೇಹದಲ್ಲಿ ಶಕ್ತಿ ಕೂಡ ಸ್ವಲ್ಪ ಕಡಿಮೆ ಆಗಿರುತ್ತೆ. ಹೆಚ್ಚಿಗೆ ಮಾತಾಡೋದ್ರಿಂದ ಆಯಾಸ ಜಾಸ್ತಿ ಆಗುತ್ತೆ. ಮಹಾವಿಷ್ಣು ಸ್ಮರಣೆ ಮಾಡ್ತಾ ಇರಿ, ವಿಷ್ಣು ಸಹಸ್ರನಾಮ ಕೇಳಿ, ರಾಮನಾಮ ಬರೀರಿ. ಈ ಥರದ್ದೆಲ್ಲ ಮಾಡೋದ್ರಿಂದ ಪಾಸಿಟಿವ್ ವೈಬ್ಸ್ ಮನ್ಸಲ್ಲಿ ಬರುತ್ತೆ. ನಿಮಗೆ ಆರು ಗಂಟೆ ಆಗ್ತಿದ್ದಂಗೆ ಒಂದು ದಿನ ಮುಗಿಸ್ಬಿಟ್ಟೆ, Ekadashi vratha ಮುಗಿತಾ ಬಂತು ಅನ್ನೋದು ನಿಮ್ಗೊಂದು ಸಮಾಧಾನ ಕೊಡುತ್ತೆ. ಈಗೀಗ ಮಾಡ್ತಾ ಇರೋರು ಒಂದೊತ್ತು ಉಪವಾಸ, ಎರಡೊತ್ತು ಉಪವಾಸ, ಮೂರೊತ್ತು ಉಪವಾಸ ಮಾಡಿಕೊಂಡು ಅಭ್ಯಾಸ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿ. ಒಂದೊಂದೇ ಹಂತದಲ್ಲಿ ಅಭ್ಯಾಸ ಆಯಿತು ಅಂದರೆ ಆಮೇಲೆ ನಿಮಗೆ ಒಂದು ದಿನ ಅಲ್ಲ ಎರಡು ದಿನ ಉಪವಾಸ ನೀವು ಆರಾಮಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀರಾ. ನಾನು ಈಗಕ್ಕೆ ಚಿನ್ನಿ ಕೈಲೂ ಕೂಡ ಒಂದೊತ್ತು ಉಪವಾಸ ಮಾಡಿಸ್ತಾ ಇದ್ದೆ. ಈಗ ಅವಳು ಬೆಳಿಗ್ಗೆಯಿಂದ ಸಂಜೆ ಆರು ಗಂಟೆವರೆಗೂ ಉಪವಾಸ ಇರ್ತಾಳೆ. ಅದಾದ ನಂತರ ಆರು ಗಂಟೆ ಮೇಲೆ ಹಾಲು ಹಣ್ಣನ್ನ ತಗೋತಾ ಇದ್ದಾಳೆ. ಸೊ ಈಗಿಂದ ಎಂಟು ವರ್ಷದಿಂದ ಎಂಬತ್ತು ವರ್ಷ ತನಕ, ಎಂಟು ವರ್ಷದಿಂದ ಎಂಬತ್ತು ವರ್ಷ ವಯಸ್ಸಿನವರೆಗೂ ಶಕ್ತಿ ಇರೋವರೆಗೂ ದೇಹದಲ್ಲಿ Ekadashi vratha ಮಾಡಲೇಬೇಕು. ನಾವು ಮಾಡಿರೋ ಎಲ್ಲ ಪಾಪಗಳಿಂದ ಮುಕ್ತಿ ಪಡ್ಕೊಳ್ಳೋದಕ್ಕೆ ನಮಗೆ Ekadashi vratha ಒಂದೇ ಆಚರಣೆ. ಈ Ekadashi vratha ಮಾಡಿದಷ್ಟು ನಮ್ಗೆಲ್ಲ ಪಾಪಗಳು ಕಳೆದು ನಾವು ಭೂಮಿ ಮೇಲೆ ಇರೋವಷ್ಟು ಸಮಯ ಕೂಡ ನಮಗೆ ಒಳ್ಳೇದಾಗುತ್ತೆ. ಏನೋ ಒಂದು ಅಡ್ಡಿ ಆತಂಕ ಬಂದು ನಿಂತಿರೋ ಅಂಥ ಕೆಲಸ ಭಗವಂತ ನೆರವೇರಿಸ್ಕೊಟ್ಬಿಡ್ತಾನೆ. ಯಾರೋ ಒಬ್ಬ ಮನುಷ್ಯ ದೇವ್ರ ರೂಪಿ ಬಂದು ದೇವ್ರ ಥರಾನೇ ಬಂದು ನಮ್ಮ ಕಷ್ಟಗಳನ್ನ ಪರಿಹರಿಸ್ಬಿಡ್ತಾನೆ. ನಾವು ಅದರಿಂದ Ekadashi vratha ಮಾಡೋದು. ಎಲ್ಲ ವ್ರತ ಕೂಡ ನಮ್ಮ ಇಷ್ಟಾರ್ಥಗಳನ್ನ ಈಡೇರ್ಸೋದಕ್ಕಿದೆ, ಆದರೆ ನಾವು ಮಾಡಿರೋ ಪಾಪಗಳನ್ನ ಕಳೆಯೋದಕ್ಕೆ Ekadashi ವ್ರತದ ಒಂದರಿಂದ ಮಾತ್ರ ಸಾಧ್ಯ. ಎಲ್ಲರೂ Ekadashi ವ್ರತಾಚರಣೆ ಮಾಡಿ. ದಶಮಿ ದಿನ ನೀವು ಒಂದೊತ್ತು ಊಟ ಮಾಡಿ ದೇವ್ರ ಹತ್ರ ಸಂಕಲ್ಪ ಮಾಡ್ಕೋಬೇಕು. ದಶಮಿ ದಿನ ರಾತ್ರಿ ನೀವು ಮಲ್ಗೋದಕ್ಕೂ ಮುಂಚೆ ಹಲ್ಲು ಉಜ್ಬಿಡಿ. Ekadashi ದಿನ ಬೆಳಿಗ್ಗೆ ಎದ್ದು ಹಲ್ಲನ್ನು ಉಜ್ಜೋ ಹಾಗಿಲ್ಲ, ಇದನ್ನ ಮರೀದಿರಾ ಮಾಡಿ. ಹಾಗೆ ಪೂರ್ತಿ ದಿನ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು, ಹಾಸಿಗೆ ಮೇಲೆ ಮಲ್ಗೋ ಹಾಗಿಲ್ಲ. ನಾ ಪದೇ ಪದೇ ಹೇಳ್ತಾ ಇದ್ದೀನಿ.
ಆದಷ್ಟು ಸಮಯ ನೀವು ಎದ್ದಿರೋದಕ್ಕೆ ಪ್ರಯತ್ನ ಪಡಿ. ಹಾಗೆ ದಶಮಿ, Ekadashi, ದ್ವಾದಶಿ ಈ ಮೂರೂ ದಿನಗಳಲ್ಲಿ ಬ್ರಹ್ಮಚರ್ಯ ಪಾಲನೆ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಮೂರೂ ದಿನ ಕೂಡ ಶ್ರೀ ಮಹಾವಿಷ್ಣುಗೆ ತುಂಬ ಇಷ್ಟವಾಗಿರುವಂಥ ದಿನಗಳು. ತಪ್ಪದಿರ ಎಲ್ಲರೂ Ekadashi vratha ಮಾಡಿ ಪುಣ್ಯ ಸಂಪಾದನೆ ಮಾಡ್ಕೊಳ್ಳಿ. ಆ ಮಹಾವಿಷ್ಣು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ಲಿ ಅಂತ ಕೇಳ್ಕೊತೀನಿ. ದ್ವಾದಶಿ ಆಚರಣೆ ನಿಮಗೆ ಗೊತ್ತಿದೆ, ಐದು ಗಂಟೆಗೆಲ್ಲ ಎದ್ದು ಸ್ನಾನ ಪೂಜೆ ಮುಗಿಸಿ ಆರು ಕಾಲ್ ನಂತರ ನೀವು ಊಟನ ಮಾಡ್ಬೋದು. ಉಕ್ಕಿನ ಗಂಜಿ, ಉಕ್ಕು ಸಾರು ಅಂತ ಹೇಳ್ತಾರೆ, ತಿಳಿ ಸಾರು, ಈ ಥರ ನೀವೇನಾದರೂ ಅಡುಗೆ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಇಟ್ಟು ಊಟ ಮಾಡಿ, ಆರು ಕಾಲ್ ನಂತರ ಊಟ ಮಾಡಿ. ತಪ್ಪದಿರ ಎಲ್ಲರೂ Ekadashi vratha ಮಾಡ್ತೀರಾ ಅಂತೇಳಿ ಭಾವಿಸಿದ್ದೀನಿ. ಸಾಧ್ಯ ಆದರೆ ನಾಳೆ Ekadashi ದಿನ ಒಂದು ಪುಟ್ಟು ಕಥೆನ ನಿಮ್ಮ ಜೊತೆ ಹಂಚ್ಕೋತೀನಿ. ಆ ಕಥೆನ ಕೇಳೋದ್ರಿಂದ ಕೂಡ, ಅಂದರೆ ವಿಷ್ಣು ಸಹಸ್ರನಾಮ ಕೇಳಿದ್ರು ಸಾಕು, Ekadashi vratha ಕತೆ ಓದಿದ್ರು ನಿಮಗೆ ಆ ಪುಣ್ಯ ಬಂದ್ಬಿಡುತ್ತೆ. ಸ್ವಾಮಿ ಹೆಸರನ್ನ ಕೇಳಿದ್ರು ಕೂಡ ಪುಣ್ಯ ಬರುತ್ತೆ. ಪೂರ್ತಿ ದಿನ ಉಪವಾಸ ಇದ್ದು ಭಗವಂತನ ಕೃಪೆಗೆ ನೀವೆಲ್ಲರೂ ಪಾತ್ರರಾಗಿ ಆ ಆ ಮಹಾವಿಷ್ಣು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸಲಿ ಅಂತ ಕೇಳ್ಕೊತೀನಿ. ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. Thank you so much for watching.